ಅಂತಂದ್ರೆ ನನ್ನ ಹೆಸರು ಕಿರಣ್ ಕುಮಾರ್ ಏಜೆ. ನಾನಿವತ್ತು ಕೊತ್ತಿಹಳ್ಳಿ ಎಂಬ ಗ್ರಾಮದಲ್ಲಿ ಇದ್ದೀನಿ. ಗ್ರಾಮ ತುಮಕೂರು ಗ್ರಾಮಾಂತರಕ್ಕೆ ಸೇರುತ್ತೆ. ಇಲ್ಲಿ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ಇಲ್ಲಿಗೆ ಸುಮಾರು ಆರರಿಂದ ಏಳು ತಿಂಗಳಿಂದ ಈ ಗ್ರಾಮಕ್ಕೆ ಬಸ್, ಗೌರ್ಮೆಂಟ್ ಬಸ್ ಬರ್ತಾ ಇರಲ್ಲ. ಅದಕ್ಕೋಸ್ಕರ ಸಾರ್ವಜನಿಕರಿಗೆ ತುಂಬ ಸಮಸ್ಯೆ ಆಗಿರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಏಂತಕ್ಕೆ ಬಸ್ ಬರ್ತಾ ಇಲ್ಲ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಏಂತಕ್ಕೆ ಅಂತ ಹೇಳ್ತೀನಿ, ನೋಡ್ಕೊಂಡು ಬನ್ನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಬಸ್ ಬರ್ತಾ ಇಲ್ಲ ಅಂತಂದರೆ ತುಂಬ ಹೆಗ್ಗೆರೆಯಿಂದ ಕೊತ್ತಿಹಳ್ಳಿಗೆ ಹಾದಿ ಹೋಗುವ ರೋಡು, ಅಲ್ಲಿ ರೋಡಿನ ವ್ಯವಸ್ಥೆ ತುಂಬ ಹದಗೆಟ್ಟೋಗಿದೆ. ಅದಕ್ಕೋಸ್ಕರ ಸರ್ಕಾರದ ಬಸ್ಗಳು ಇಲ್ಲಿಗೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ತುಂಬ ತೊಂದರೆ ಆಗಿದೆ. ಯಾವ ಥರ ಹದಗೆಟ್ಟೋಗಿದೆ ರೋಡಿನ ವ್ಯವಸ್ಥೆ ಅಂತ ನಾನು ವಿಡಿಯೋದಲ್ಲಿ ತೋರಿಸ್ಕೊಂಡು ಹೋಗ್ತೀನಿ. ದಯವಿಟ್ಟು ಸ್ಕಿಪ್ ಮಾಡ್ದಂಗೆ ನೋಡ್ಕೊಂಡು ಹೋಗಿ.
ಏನು ಗುರು ರೋಡಿನ ವ್ಯವಸ್ಥೆ ಹದ್ಗೆಟ್ಟೋಗಿದೆ ಅಂತ ಹೇಳ್ತವನೆ, ಇವಾಗ ನೋಡಿದ್ರೆ ರೋಡ್ ಚೆನ್ನಾಗಿದೆ ಅಂತ ಹೇಳ್ತಾ ತೋರಿಸ್ತವನೆ ಅಂತ ಅಂದ್ಕೊಂಬೇಡ್ರಿ. ಇವಾಗ ಸ್ವಲ್ಪ ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ವೀಡಿಯೋ ತೋರಿಸ್ಬೇಕಲ್ಲ, ಚೆನ್ನಾಗಿರೋದು ರೋಡು, ಚೆನ್ನಾಗಿರೋ ರೋಡ್ ಸ್ವಲ್ಪ ತೋರಿಸ್ಬೇಕಲ್ಲ, ಆಮೇಲೆ ಕಿತ್ತೋಗಿರೋ ರೋಡ್ ತೋರಿಸ್ಬೇಕಲ್ಲ. ಅದಕ್ಕೋಸ್ಕರ ಚೆನ್ನಾಗಿರೋ ರೋಡು ಸ್ವಲ್ಪ ತೋರಿಸ್ಬಿಡೋಣ, ಆಮೇಲೆ ಕಿತ್ತೋಗಿರೋ ರೋಡನ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ಇವಾಗ ಸ್ಟಾರ್ಟ್ ಆಗುತ್ತೆ ಕಿತ್ತೋಗಿರೋ ರೋಡು. ಇದು ಜಸ್ಟ್ ಇದೇ ದೊಡ್ಡದೇನಲ್ಲ, ಇದು ಜಸ್ಟ್ ಟೀಸರ್ ಅಷ್ಟೇ ಈಗ ತೋರಿಸ್ತಾ ಇರೋದು. ಈಗ ನೆಕ್ಸ್ಟು ಪಿ ಟೀಸರ್ ಟ್ರೈಲರ್ ಇದೆ, ಆಮೇಲೆ ಪಿಕ್ಚರ್ ಇದೆ. ಇದು ಜಸ್ಟ್ ಟೀಸರ್ ಅಷ್ಟೇ ತೋರಿಸ್ತಾ ಇರೋದು. ನೋಡ್ರಿ ಹೆಂಗೆ ಕಿತ್ತೋಗಿದೆ ರೋಡು. ಅಲ್ಲಲ್ಲೇ ಪ್ಯಾಚ್ಗಳು ಹಾಕಿದ್ದಾರೆ. ಪ್ಯಾಚ್ಗಳು ಹಾಕಿದ್ರೆ ಏನೇ ಯೂಸ್ ಇಲ್ಲ. ಯಾಕಂದರೆ ಕಿತ್ತೋ ತ್ಯಾಪೆ ಕೆಲಸ ಯಾವತ್ತಿದ್ರೂ ತ್ಯಾಪೆನೇ. ಅದು ಒಂದ್ಸಲಿ ಅದು ರೋಡ್ ಮಾಡೋ ತನಕ ಅದು ಯಾವುದೇ ಕಾರಣಕ್ಕೂ ಅದು ಸರಿ ಹೋಗಲ್ಲ. ನೋಡ್ರಿ, ಈಗ ನೋಡ್ತಾ ಇರೋದು ಕೊತ್ತಿಹಳ್ಳಿ ಎಂಬ ಕೊತ್ತಿಹಳ್ಳಿ ಗ್ರಾಮದ ಬಾರ್ಡ್ರು ಇದು. ಹತ್ತತ್ರ ಬಾರ್ಡ್ರು ಕೊತ್ತಿಹಳ್ಳಿ ಮತ್ತು ಕುಂಕುಮನಹಳ್ಳಿ ಬಾರ್ಡ್ರು ಅಲ್ಲಿರೋದು. ನೋಡ್ರಿ, ಹಳ್ಳ ದಿಣ್ಣೆಗಳು. ಏನಾದ್ರು ಏನಾದ್ರು ಯಾರಿಗೇನಾರು ಅನಾಹುತ ಆದರೆ, ಅಕಸ್ಮಾತ್ ಎಮರ್ಜೆನ್ಸಿ ಕೇಸಸ್ ಏನಾದ್ರು ಹೋಗಬೇಕು ಅಂದರೆ ಇಲ್ಲಿಂದ ಹೋಗೋ ಅಷ್ಟೊತ್ತಿಗೆ ಡೆತ್ ಆಗ್ತಾರೆ. ಯಾಕೆ ಈ ರೋಡಿನ ಅವಶ್ಯಕತೆ ಇದೆ ಅಂತ ನಾನು ತೋ ಈ ರೋಡಿನ ಮಾಡಲೇಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಈ ಊರಲ್ಲಾಗಲಿ ಈ ಊರಿನ ಪಕ್ಕದ ಊರಲ್ಲಾಗಲಿ ಶಾಲೆ ಇರಲ್ಲ. ಒಂದರಿಂದ ಏಳನೇ ತರಗತಿವರೆಗೂ ಮಾತ್ರ ಇರುತ್ತೆ. ಎಂಟನೇ ತರಗತಿವರೆಗೂ, ಎಂಟನೇ ತರಗತಿಯಿಂದ ಹತ್ತನೇ ತರಗತಿ ಪಿ ಯು ಕಾಲೇಜು ಅವೆಲ್ಲ ತುಮಕೂರಿಗೂ ಹೆಗ್ಗೆರೆಗೆ ಹೋಗಬೇಕಾಗುತ್ತೆ. ತುಮಕೂರಿಗೆ ಹೆಗ್ಗೆರೆಗೆ ಹೋಗಬೇಕು ಅಂದರೆ ನಾನು ಈ ದಾರಿಲೇ ಹೋಗಬೇಕಾಗುತ್ತೆ. ಈ ದಾರಿಲಿ ಹೋಗಬೇಕು ಅಂತಂದರೆ ಯಾವುದೇ ಈಗ ಇವಾಗ ಎಂಟನೇ ಕ್ಲಾಸಿಗೆ ಸೈಕಲ್ ಕೂಡ ಕೊಡ್ತಾ ಇಲ್ಲ ಮಕ್ಕಳಿಗೆ. ಆಮೇಲೆ ಬಸ್ ಕೂಡ ಬರ್ತಾ ಇಲ್ಲ. ಬ ಇದು ರೋಡ್ ಈ ಥರ ಆಗಿರೋದ್ರಿಂದ ಆ ಪರಿಸ್ಥಿತಿಯಿಂದ ಬಸ್ ಕೂಡ ಬರ್ತಾ ಇಲ್ಲ. ಯಾ ಆಟೋಗಳು ಕೂಡ ಬರ್ತಾ ಇಲ್ಲ. ಹೆದ್ರ್ಕೊಂತಿದ್ದಾರೆ. ಯಾಕಂದರೆ ಆ ಕಡೆಯಿಂದ ಬರೋದಕ್ಕೆ ಹೆದ್ರ್ಕೊಂತಿದ್ದಾರೆ. ಕೊತ್ತಿಹಳ್ಳಿನ ಈ ರೋಡ್ ಹಂಗುರು ಹಿಂಗುರು, ಆ ಥರ ಇದೆ ಈ ಥರ ಇದೆ ಅಂತ ಹೆದ್ರ್ಕೊಂತಾ ಇದ್ದಾರೆ ರೋಡನ್ನ. ನೋಡಿ, ನೆನ್ ಇದು ನಿನ್ನೆ ಮೊನ್ನೆ ಈ ರೋಡಿನ ಸಮಸ್ಯೆ ನಿನ್ನೆ ಮೊನ್ನೆದಲ್ಲ ಸರ್, ಇದು ಸುಮಾರು ಏಳೆಂಟು ವರ್ಷದಿಂದ ಇದೇ ಥರ ಸಮಸ್ಯೆನ ಎದುರಿಸ್ತಿದ್ದಾರೆ ಸಾರ್ವಜನಿಕರು. ಆದರೂ ಸಾರ್ವಜನಿಕರು ಹೇಳ್ತಾ ಇದ್ದಾರೋ ಇಲ್ಲ ಅವರಿಗೆ. ಈಗ ಇದು ಈ ಗ್ರಾಮ ಬಂದ್ಬಿಟ್ಟು ಕೊತ್ತಿಹಳ್ಳಿ ಎಂಬ ಗ್ರಾಮ ಕುಂಕುಮನಹಳ್ಳಿ ಗ್ರಾಮದಲ್ಲಿ ಹೋಗೋದಿದು ರೋಡು, ಹೆಗ್ಗೆರೆಗೆ ಹೋಗೋ ರೋಡು ಇದು. ಈ ಗ್ರಾಮ ತುಮಕೂರು ಗ್ರಾಮಾಂತರಕ್ಕೆ ಸೇರುತ್ತೆ, ತುಮಕೂರು ತಾಲೂಕು ತುಮಕೂರು ಗ್ರಾಮಾಂತರಕ್ಕೆ ಸೇರುತ್ತೆ. ಈ ತುಮಕೂರು ಗ್ರಾಮಾಂತರ ಎಮ್ ಎಲ್ ಎಗಳು ನೋಡ್ಕೊಬೇಕಾಗುತ್ತೆ ಇದನ್ನ. ತುಮಕೂರಿನ ಗ್ರಾಮಾಂತರ ಎಮ್ ಎಲ್ ಎಗೆ ಈ ವಿಷಯ, ಈ ರೋಡಿನ ವಿಷಯ ಅಂದರೆ ಈ ರೋಡ್ ಈ ಥರ ಕಿತ್ತೋಗಿರೋದು ವಿಷಯ ಗೊತ್ತು ತಿಳಿದಿಲ್ಲ ಅನಿಸುತ್ತೆ, ಗಮನಕ್ಕೆ ಬಂದಿಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ರೋಡ್ ಮಾಡ್ದಲೇ ಇರ್ಬೋದೇನೋ ಗೊತ್ತಿಲ್ಲ. ರೋಡು ಏನಾರ ಸರಿ ಹೋದರೆ ಬರೀ ಶಾಲೆ ಮಕ್ಳಿಗೆ ಒಬ್ಬರಿಗೆ ಅನುಕೂಲ ಆಗಲ್ಲ, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ. ಯಾಕಂದರೆ ಓನ್ ವೆಹಿಕಲ್ ಕೂಡ ಹೋಗೋಕ್ಕಾಗಲ್ಲ ಇಲ್ಲಿ, ಯಾಕಂದರೆ ಅಷ್ಟು ಹಳ್ಳ ದಿಣ್ಣೆಗಳಿದ್ದಾವೆ, ತಗ್ಗು ನೋಡ್ರಿ ಯಾವ ಥರ ಕಿತ್ತೋಗ್ಬಿಟ್ಟಿದೆ ರೋಡು, ಯಾವ ಥರ ಕಿತ್ತು ಚಿತ್ರಾನ್ನ ಆಗ್ಬಿಟ್ಟಿದೆ, ಊಸ್ಟ್ ಎದ್ದೋಗ್ಬಿಟ್ಟಿದೆ ರೋಡ್ ಹಂಗೆ. ಇದು ನಮಗೆ ರೋಡ್ ಅಂತ ಅನ್ನಿಸ್ತಾನೇ ಇಲ್ಲ. ಇದೇ ದೊಡ್ಡದು ಇದೇ ಅಂತ ಅಂದ್ಕೊಬೇಡ್ರಿ, ಇದಕ್ಕಿಂತ ದೊಡ್ಡದಾಗಿದೆ. ಇದು ಜಸ್ಟ್ ಟೀಸರ್ ಅಷ್ಟೇ, ಇನ್ನು ಮುಂದೆ ಟ್ರೈಲರ್ ಇದೆ, ಇನ್ನು ಪಿಕ್ಚರ್ ಇದೆ. ನಾನು ನಡ್ಕೊಂಡು ನಿಮ್ಗೆ ತೋರ್ಸೋಕ್ಕೋಸ್ಕರ ನಡ್ಕೊಂಡು ಹೋಗ್ತಾಯಿನಿ, ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಹೋಗ್ತಾಯಿನಿ. ಇನ್ನು ಮುಂದೆ ಹೋಗಿ ನೀ ನೀಟಾಗಿ ತೋರಿಸ್ತೀನಿ. ಇನ್ನು ಟ್ರೈಲರ್ ಇದೆ, ಪಿಕ್ಚರ್ ಇದೆ. ದಯವಿಟ್ಟು ಹಂಗೆ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಯಾವ ಥರ ಕಿತ್ತೋಗಿದೆ, ಯಾವ ಥರ ವರ್ಸ್ಟಾಗ್ಬಿಟ್ಟಿದೆ ರೋಡು, ಕೊತ್ತಿಹಳ್ಳಿ ಟು ಹೆಗ್ಗೆರೆ ರೋಡು ಅಂತ ನೋಡ್ಕೊಂಡು ಬನ್ನಿ. ಇಲ್ಲಿ ಮೊದಲು ಕೂಡ ಸರ್ಕಾರದ ಬಸ್ ಬರ್ತಾ ಇತ್ತು, ಇವಾಗ ಬಸ್ ಬರ್ತಾ ಇಲ್ಲ. ಈ ರೋಡಿನ ಪರಿಸ್ಥಿತಿ ನೋಡಿ ಡಿಪೋ ಮ್ಯಾನೇಜರೇ ರೋ ನಿಲ್ಲಿಸ್ಬಿಟ್ಟಿದ್ದಾರೆ ಬಸ್ಸು. ಆದರೆ ತುಂಬ ಸಮಸ್ಯೆ ಆಗುತ್ತೆ, ಯಾಕಂದರೆ ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಆಲ್ ಅರ್ಧಕ್ಕರ್ಧ ಬಡವರೇ ಇದ್ದಾರೆ. ಅವರೆಲ್ಲ ಬಸ್ನೇ ನಂಬ್ಕೊಂಡಿದ್ದಾರೆ. ಗಾರ್ಮೆಂಟ್ಸ್ಗೆ ಹೋಗೋರು, ಶಾಲೆಗೆ ಹೋಗೋರು, ಆಮೇಲೆ ವೃದ್ಧರಿದ್ದಾರೆ. ಆಸ್ಪತ್ರೆಗೆ ಹೋಗಬೇಕು ಅಂತಂದರೆ ಅವ್ರಿಗೆ ಯಾವುದೇ ಓನ್ ವೆಹಿಕಲ್ ಇರಲ್ಲ, ವೃದ್ಧ ವಯಸ್ಸಾಗಿರೋರಿಗೆ. ಅವ್ರು ಹೋಗ್ಬೇಕು ಅಂತಂದರೆ ಬಸ್ನೇ ಕಾಯಬೇಕಾಗುತ್ತೆ. ಯಾಕಂದರೆ ಬಸ್ ಬಂದರೆ ಏನೋ ಒಂದು ಅವ್ರಿಗೆ ಅನುಕೂಲ ಆಗುತ್ತೆ. ತುಂಬ ದೊಡ್ಡ ಸಮಸ್ಯೆ ಆಗುತ್ತೆ. ಆಟೋ ಕೂಡ ಬರಲ್ಲ ಅಂತ ಹೇಳಿದ್ದೀನಿ, ಹೇಳ್ತಾ ಇದ್ದೀನಿ ನಾನು. ಆಟೋ ಕೂಡ ಬರ ಬರೋದೇ ಇಲ್ಲ ಸರ್. ನಾ ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂದರೂ ಬರೋಕ್ಕೆ ಹೆದ್ರಿಕಂತಿದ್ದಾರೆ. ಅಷ್ಟೊಂದು ರೋಡು ವರ್ಸ್ಟ್ ಎದ್ದೋಗ್ಬಿಟ್ಟಿದೆ. ಇಲ್ಲೊಂದು ಸ್ವಲ್ಪ ನೋಡಿರಿ, ಇಲ್ಲೊಂದು ಸ್ವಲ್ಪ ಇದರಲ್ಲಿ ಅಲ್ಲಿ ಇನ್ನೇನು ಕೊತ್ ಕುಂಕುಮ ಕೊತ್ತಹಳ್ಳಿಯಿಂದ ಕುಂಕುಮನಹಳ್ಳಿಗೆ ಹೋಗೋ ರೀಚ್ ಆಗೋ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿದೆ. ಇದು ಸ್ವಲ್ಪ ಲೈಟಾಗಿ ಕಿತ್ತೋಗಿದೆ ಅಷ್ಟೇ. ನಾನು ತೋರಿಸ್ತೀನಿ ಯಾವ ಥರ ಕುಂಕುಮನಹಳ್ಳಿಯಿಂದ ಹೆಗ್ಗೆರೆಗೆ ಹೋಗೋ ರೋಡ್ ಇದೆಯಲ್ಲ, ಅದರಷ್ಟು ವರ್ಸ್ಟು ಇನ್ನೆಲ್ಲೂ ಇಲ್ಲ ಸರ್. ಇಲ್ಲಿ ಇದು ಎಲ್ಲ ಸಣ್ಣ ಪುಟ್ಟ ಬಿಡಿ, ಇದು ರೋಡ್ ಅಂದಮೇಲೆ ಕಾಮನು ಇಷ್ಟೆಲ್ಲ ಕಿತ್ತೋಗಿರೋದು. ಇದು ಇದು ಪರವಾಗಿಲ್ಲ. ಇನ್ನೇನು ರೀಚ್ ಆಗಬೇಕು, ಕೊತ್ತಿಹಳ್ಳಿಯಿಂದ ಟು ಕುಂಕುಮನಹಳ್ಳಿ ರೀಚ್ ಆಗಬೇಕು ಅನ್ನೋ ರೋಡ್ ಇದು. ಇಲ್ಲೊಂದು ಸ್ವಲ್ಪ ಏನೂ ಕಿತ್ತೋಗಿಲ್ಲ, ಇದು ರೀಸೆಂಟಾಗಿ ಮಾಡಿರೋದ್ರಿಂದ ಚೆನ್ನಾಗಿದೆ. ಇದು ಕೂಡ ಸಿಮೆಂಟಲ್ಲಿ ಮಾಡಿದರು ರೀಸೆಂಟಾಗಿ. ಅದು ಸ್ವಲ್ಪ ಹಳೆ ಆಲ್ರೆಡಿ ಹಳೇದಾಗ್ತಿದೆ. ಇದು ಯಾಕೆ ಸ್ವಲ್ಪ ಅರ್ಧ ಬರ್ಧ ಸರ್ ಅಲ್ಲಿ ಇಲ್ಲಿ ಮಾಡಿದ್ದಾರೆ, ನೂರು ಮೀಟ್ರು ನೂರೈವತ್ತು ಮೀಟ್ರು. ಇಲ್ಲಿಂದ ಸ್ಟಾರ್ಟ್ ನೋಡಿ ಸರ್ ಕಿತ್ತೋಗಿರೋದು. ಇವಾಗ ಟ್ರೈಲರ್ ತೋರಿಸ್ತಾ ಇದೀನಿ ನಿಮಗೆ ಹೆಂಗೆ ಕಿತ್ತೋಗಿದೆ ವರ್ಷ. ಈ ಟ್ರೈಲರ್ ಇದು ಜಸ್ಟು, ಇನ್ನು ಮೂವಿ ಇದೆ, ಇನ್ನು ಮೂವಿ ಮುಂದೆ ಇದೆ ಪಿಕ್ಚರು. ಇದು ಟ್ರೈಲರ್ ನೋಡ್ಕೊಂಡು ಬನ್ನಿ, ನಿಮಗೋಸ್ಕರ ತಿರ್ಗಾ ತಿರ್ಗಾ ಮರಳಿ ಮರಳಿ ತೋರಿಸ್ತಾ ಇದೀನಿ. ಬ್ಲರ್ ಆಗಿದೆ ವೀಡಿಯೋ, ನನ್ನಿಂದ ಕ್ಷಮೆ ಇರಲಿ, ಯಾಕಂದರೆ ಇದು ಮೊಬೈಲು ಕ್ಯಾಮ್ರಾ ಯಾಕೋ ಬ್ಲರ್ ಆಗಿಬಿಟ್ಟಿದೆ, ಕ್ಷಮೆ ಇರಲಿ ನನ್ನ ಕಡೆಯಿಂದ. ಒಂದು ರೋಡು ಕುಂಕುಮನಹಳ್ಳಿಯಿಂದ ಹೆಗ್ಗೆರೆಗೆ ಹೋಗೋ ರೋಡ್ ಇದು. ಹೆಗ್ಗೆ ಕುಂಕುಮನಹಳ್ಳಿ ಕೆರೆ ಪಕ್ಕದಲ್ಲಿರುವ ರೋಡ್ ಇದು. ಇದು ಇವಾಗ ನಾನು ನಡ್ಕೊಂಡು ಹೋಗ್ತಿದ್ದೆ, ಜಾಸ್ತಿ ಟೈಮ್ ಆಗುತ್ತೆ, ಅದಕ್ಕೋಸ್ಕರ ಯಾರೋ ಒಬ್ಬರು ಲಾಸ್ಟ್ ಟೈಮು ನಾನು ಅವರು ಆಕ್ಸಿಡೆಂಟ್ ಆಗಿ ಬಿದ್ದಿದ್ವು. ಆದರೆ ಈ ರೋಡಲ್ಲ, ಸುಳ್ಳು ಕೇಳೋಣ, ಈ ರೋಡಲ್ಲಲ್ಲ, ಆದರೆ ಬೇರೆ ರೋಡಲ್ಲಿ ಬಿದ್ದಿದ್ದು. ಅದಕ್ಕೋಸ್ಕರ ಆ ಅಣ್ಣನ ಈ ಈ ಟೈಮಲ್ಲಿ ಸಿಕ್ತು, ಅವ್ರ ಜೊತೆ ಹತ್ಕೊಂಡು ಬೈಕಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದೀನಿ. ಹೆಲ್ಪ್ ಆಗುತ್ತೆ, ಯಾಕಂದರೆ ಟೈಮ್ ಜಾಸ್ತಿ ಹಿಡಿಯುತ್ತಿಲ್ಲ ಅಂದರೆ ಅದಕ್ಕೋಸ್ಕರ. ನೋಡಿರಿ, ನೋಡ್ತಾ ನೀವು ನೋಡ್ತಾ ಇರ್ಬೋದು, ಇದು ನಾನು ಹೇಳ್ತಿರೋದು ಟ್ರೈಲರ್ ನೋಡಿರಿ, ಇವಾಗ ತೋರಿಸ್ತಾ ಇದ್ದೀನಿ. ಇಲ್ಲೇನೋ ಚೆನ್ನಾಗಿದೆ ಅಂತ ಫೀಲ್ ಆಗಿಬಿಟ್ರಿ ನೋಡಿರಿ. ಇವಾಗ ಫುಲ್ಲು ಎಷ್ಟು ನಾನು ನನ್ನ ಮೊಬೈಲಲ್ಲಿ ಅಷ್ಟೊಂದು ಕ್ಯಾಮ್ರಾ ಕ್ಲಾರಿಟಿ ಇಲ್ಲ ನೋಡಿರಿ, ಹೆಂಗೆ ಕಿತ್ತೋಗಿದೆ, ಅಲ್ಲಲ್ಲೇ ಅಲ್ಲಲ್ಲೇ ಕಿತ್ತೋಗಿದೆ. ಇನ್ನೂ ತೋರಿಸ್ತೀನಿ ಬರ್ರಿ ನೋಡಿರಿ, ಯಾವ ಥರ ಯಾವ ಥರ ಆಗಿದೆ ನೋಡಿರಿ, ಯಾವ ಥರ ಕಿತ್ತೋಗಿದೆ ಅಂತ. ನಿಜವಾಗ್ಲೂ ರೋಡ್ ಅಂತ ಅನ್ಸೋದಿಲ್ಲ, ಇದು ರೋಡಾ ಇಲ್ಲ ಕಾಡಾ ಅಂತ ಫೀಲ್ ಆಗುತ್ತೆ ನನಗೆ. ನಾನು ನೋಡಿದ್ರೆ ಆ ಥರ ರೋಡು ಅಂತ ಅನ್ಸೋದೇ ಇಲ್ಲ, ಆ ಥರ ವರ್ಸ್ಟಾಗ್ಬಿಟ್ಟಿದೆ ನಿಜವಾಗ್ಲೂ. ತುಮಕೂರಲ್ಲಿ ಎಲ್ಲೂ ಈ ಥರ ರೋಡು ಇಷ್ಟೊಂದು ವರ್ಸ್ಟಾಗಿಲ್ಲ, ತುಮಕೂರು ಗ್ರಾಮಾಂತರದಲ್ಲಿ ಎಲ್ಲೂ ಇಲ್ಲ ಸರ್ ಈ ಥರ ವರ್ಸ್ಟಾಗಿರೋ ರೋಡು ನಾನು ಎಲ್ಲೂ ನೋಡೇ ಇಲ್ಲ. ಆ ಥರ ವರ್ಸ್ಟಾಗ್ಬಿಟ್ಟಿದೆ ಎಲ್ಲ ಕಡೆಯೂ. ತುಮಕೂರು ಗ್ರಾಮಾಂತರದ ರೋಡು ಚೆನ್ನಾಗೇ ಇದೆ, ಇಲ್ಲಿ ಯಾಕೆ ಗಮನ ಹರಿಸ್ತಿಲ್ಲ? ಇಲ್ಲ ಕ ಗ್ರಾಮ ಗ್ರಾಮಾಂತರ ಎಮ್ ಎಲ್ ಎಗಳು ಯಾಕೆ ಗಮನ ಹರಿಸ್ತಿಲ್ಲ? ಅವ್ರಿಗೆ ಗಮನ ಹರಿಸ್ತಿಲ್ಲ ಅಂದರೆ ಅವ್ರಿಗೆ ಗೊತ್ತಿಲ್ಲದೇ ಇರ್ಬೋದು. ಈ ಇಲ್ಲಿ ಬೆಳಗ್ಗೆದ್ದು ಇದೇ ರೋಡಲ್ಲಿ ಕಾರ್ಯಕರ್ತರು, ಗ್ರಾಮಾಂತರ ಎಮ್ ಎಲ್ ಎ ಅಂದರೆ ಈಗ ಇಲ್ಲಿ ಅವ್ರ ಕಾರ್ಯಕರ್ತರು ಇದ್ದೇ ಇರ್ತಾರೆ, ಇದೇ ಊರಲ್ಲಿ ಗ್ರಾಮದಲ್ಲಿ ಇದ್ದೇ ಇರ್ತಾರೆ. ಅವ್ರು ಯಾಕೆ ಎಮ್ ಎಲ್ ಎಗಳಿಗೆ ತಿಳಿಸ್ತಾ ಇಲ್ಲ ವಿಷಯನ? ಇದು ನೋಡಿರಿ, ಎಷ್ಟು ಇಲ್ಲಂತೂ ನಿಂತ್ಕೊಳುತ್ತೆ ನೀರು ಅಂದರೆ ಮಳೆಗಾಲದಲ್ಲಂತೂ ಬರೋಕ್ಕೆ ಆಗಲ್ಲ ಸರ್. ಇದು ಫುಲ್ಲು ವರ್ಸ್ಟ್ ಎದ್ದೋಗ್ಬಿಟ್ಟೈತೆ. ಇದು ಮೊಬೈಲ್ ಕ್ಯಾಮ್ರಾದ ನನ್ನ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಅದಕ್ಕೋಸ್ಕರ ನೀಟಾಗಿ ಕರೆಕ್ಟಾಗಿ ಕಾಣ್ತಾ ಇಲ್ಲ. ಫುಲ್ಲು ನೀರು ನಿಂತ್ಕೊಂಡ್ಬಿಡುತ್ತೆ. ಈ ತುಮಕೂರಲ್ಲಿ ಕೊಳಚೆ ನೀರೆಲ್ಲ ಹೀಗೆ ಬರೋದು, ಅದರಿಂದ ಫುಲ್ಲು ನಿಂತ್ಕೊಳ್ಳುತ್ತೆ. ಹಗ್ಗು ದಿಣ್ಣೆ ಇದೆ ನೋಡ್ರಿ ಮೂವಿ, ನಿಮ್ಗೆ ತೋರಿಸ್ಬೇಕು ಅಂತ ಮೂವಿ ಅನ್ಕೊಂಡ್ರಲ್ಲ ನೋಡ್ರಿ ಯಾವ ಥರ ಐತೆ ಅಂದರೆ ಹೆಂಗೆ ಸರ್ಕಸ್ ಮಾಡ್ಬೇಕು. ಬೈಕ್ಗಳು ನೋಡ್ರಿ ಯಾವ ಥರ ಮಾಡ್ತಾರೆ ಸರ್ಕಸ್ ಅವರು, ಹಿಂಗೋಗಿ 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 ಎಲ್ಲ ಬರಬೇಕು. ಎಷ್ಟು ಕಷ್ಟ ಇದೆ ನೋಡ್ರಿ. ಇದ್ರೆ ಹೆಂಗೆ ಬಸ್ ಹಿಂಗಿದ್ರೆ ರೋಡು, ಈ ಬಸ್ ಹೆಂಗೆ ಬರ್ತೈತೆ ಹೇಳ್ರಿ, ಬಸ್ ಹೆಂಗೆ ಬರ್ತದೆ, ಆಟೋ ಹೆಂಗೆ ಬರ್ತದೆ ನೀವು ಹೇಳ್ರಿ. ಓನ್ ವೆಹಿಕಲಲ್ಲಿ ಬರೋದು ಕಷ್ಟ. ಹೆಂಗೆ ನೋಡ್ರಿ ನೋಡ್ರಿ ಯಾವ ಥರ ಅವ್ರು ಹೆಂಗೆ ಹೋಗ್ತಿದ್ದಾರೆ, ಯಾವ ಥರ ಆಗಿದೆ ಅಂತ. ಎಷ್ಟು ಎಷ್ಟು ವರ್ಷ ಆಗಿದೆ, ಎಷ್ಟು ವರ್ಷದಿಂದ ಈ ಥರ ಆಗ್ತಿದೆ. ಆದರೂ ಕೂಡ ಯಾಕೋ ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಗಮನಕ್ಕೆ ಅವ್ರಿಗೆ ಗಮನಕ್ಕೆ ಬಂದಿಲ್ಲ ಅನಿಸುತ್ತೆ ಗ್ರಾಮಾಂತರ ಎಮ್ ಎಲ್ ಎಗೆ. ಯಾಕೆ ಇಲ್ಲಿರೋ ಕಾರ್ಯ ಇಲ್ಲಿರುವ ಈ ಊರಿನ ಕಾರ್ಯಕರ್ತರು, ಗ್ರಾಮ ಎಮ್ ಎಲ್ ಎ ಕಾರ್ಯಕರ್ತರು ಇರ್ತಾರಲ್ಲ, ಅವ್ರು ಯಾಕೆ ಅವ್ರಿಗೆ ಗಮನ ಹರಿಸ್ ಅಂದರೆ ಹೇಳ್ತಿಲ್ಲ, ವಿಷಯನ ತಿಳಿಸ್ತಾ ಇಲ್ಲ ಅಂತ ಗೊತ್ತಿಲ್ಲ. ನೋಡಿರಿ ಯಾವ ಥರ ಕಿತ್ತೋಗಿದೆ ಅಂತ. ಮೂವಿ ತೋರಿಸ್ತೀನಿ ಅಂತ, ಪಿಕ್ಚರ್ ತೋರಿಸ್ತೀನಿ ಅಂತ ಹೇಳಿದ್ದೆ, ಇದೇ ಪಿಕ್ಚರು ನೋಡಿರಿ ಯಾವ ಥರ ವರ್ಸ್ಟ್ ಎದ್ದೋಗ್ಬಿಟ್ಟೈತೆ ಅಂತ. ಇಲ್ಲಂತೂ ಭಯಂಕರ ವರ್ಸ್ಟ್ ಎದ್ದೋಗ್ಬಿಟ್ಟೈತೆ. ಈ ಗ್ರಾಮದಲ್ಲಿರುವ ಗ್ರಾಮಾಂತರ ಎಮ್ ಎಲ್ ಎ ಕಾರ್ಯಕರ್ತರು ಕೂಡ ಇದೇ ಗ್ರಾಮದಲ್ಲಿ ಇದೇ ಗ್ರ ಇಲ್ಲೇ ಇದೇ ರೋಡಲ್ಲಿ ಓಡಾಡ್ತಾರೆ. ಅದ್ಯಾಕೆ ಈ ವಿಷಯನ ಎಮ್ ಎಲ್ ಎಗಳಿಗೆ ತಿಳಿಸ್ಬೇಕು ಅಂತ ಅನಿಸಿಲ್ವೋ ಗೊತ್ತಿಲ್ಲ, ಇಲ್ಲ ವಿಷಯನ ತಿಳಿಸಿದಾರೋ ಇಲ್ಲ ತಿಳಿಸ್ತಲೇ ಇದ್ದಾರೋ ಅಂತ ಏನೋ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಇದು ರೋಡ್ ಯಾಕೆ ಏಳು ಎಂಟು ವರ್ಷದಿಂದ ಮಾಡ್ದಲೇ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಈಗ ತುಂಬ ಸಮಸ್ಯೆ ಆಗಿದೆ, ಬಸ್ ಕೂಡ ಬರ್ದಲೇ ಇರೋದ್ರಿಂದ ತುಂಬ ಬಡವರಿಗೆ ತುಂಬ ಸಮಸ್ಯೆ ಆಗಿದೆ. ರೋಡ್ ಮಾಡಿಸ್ಲೇಬೇಕು.
ದಯವಿಟ್ಟು ಈ ವಿಡಿಯೋನ ಈ ಗ್ರಾಮಾಂತರ ಎಮ್ ಎಲ್ ಎಗೆ ತಲುಪೋವರೆಗೂ ಶೇರ್ ಮಾಡಿ. ಇದು ತುಮಕೂರು ಗ್ರಾಮ ತುಮಕೂರು ಗ್ರಾಮಾಂತರ ಎಮ್ ಎಲ್ ಎ ಅವ್ರಿಗೆ ಶೇರ್ ತಲುಪೋವರೆಗೂ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾರೋ ನಂದು ಯಾರೋ ಲೈಕ್ ಮಾಡಬೇಡಿ ಈ ವಿಡಿಯೋನ, ನಂದು ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ. ಈ ವಿಡಿಯೋನ ಶೇರ್ ಮಾಡಿ ಅವ್ರಿಗೆ ತಲುಪೋವರೆಗೂ. ಯಾಕಂದರೆ ಈ ರೋಡ್ ಅವರಿಗೆ ಗೊತ್ತಿದೆಯೋ ಏನೋ, ಈ ಥರ ಆಗಿರೋ ಪರಿಸ್ಥಿತಿ ಗೊತ್ತಿಲ್ವೇನೋ. ಇದೇ ಇದೇ ಊರಲ್ಲಿ ತುಮಕೂರು ಗ್ರಾಮಾಂತರದಲ್ಲಿ ಇಷ್ಟೊಂದು ವರ್ಸ್ಟಾಗಿರೋ ರೋಡು ಇದೆ. ಇಲ್ಲಿ ನಮ್ಮ ಹೆಗ್ಗೆರೆ ಟು ಕೊತ್ತಿಹಳ್ಳಿ ರೋಡು, ಇನ್ನೆಲ್ಲ ಕಡೆಯೂ ತುಮಕೂರು ಗ್ರಾಮಾಂತರ ಸೂಪರಾಗೇ ಇದೆ ರೋಡು. ಇಲ್ಲೊಂದು ಕಡೆ ನೋಡಿರಿ, ಇದೊಂದೇ ಗ್ರಾಮಾಂತರ ತುಮಕೂರು ಗ್ರಾಮಾಂತರದಲ್ಲೇ ಇದೊಂದೇ ನೋಡಿರಿ ರೋಡ್ ಈ ಥರ ಕಿತ್ತೋಗಿ ವರ್ಸ್ಟಾಗಿ ಚಿತ್ರಾನ್ನ ಮೊಸರನ್ನ ಆಗಿರೋದು ಅಂತ ರೋಡ್ ಅಂದರೆ ಇದೊಂದೇ. ಇನ್ನೆಲ್ಲ ಕಡೆಯೂ ಬೇರೆ ಬೇರೆ ಊರುಗಳಲ್ಲಿ, ಬೇರೆ ಬೇರೆ ಗ್ರಾಮಗಳಲ್ಲಿ, ಬೇರೆ ಬೇರೆ ಹೋಬ್ಳಿಲಿ ಸಖತ್ತಾಗೇ ಇದೆ, ತುಂಬ ಸಖತ್ತಾಗೇ ಇದೆ. ಆದರೆ ಯಾಕೆ ನಮ್ಮ ಈ ಕಸಬಾ ಹೋಬ್ಳಿಲಿ ಯಾಕೆ ಈ ಥರ ನಮ್ಮ ಹೆಗ್ಗೆರೆಯಿಂದ ಕೊತ್ತಿಹಳ್ಳಿ ಗ್ರಾ ಗ್ರಾಮಕ್ಕೆ ಇರೋ ರೋಡು ಯಾಕೆ ಈ ಥರ ವರ್ಸ್ಟಾಗಿದೆ ಅಂತ ಗೊತ್ತಿಲ್ಲ. ಬಟ್ ತುಂಬ ಹಳೇದು ಇದು ರೋಡು, ಅದರಿಂದ ಮರಳಿ ಮಾಡಿಸ್ಬೇಕು ರೋಡು. ಯಾಕಂದರೆ ಇದು ಹೊಸ್ದಾಗೆ ಮಾಡಿಸ್ಬೇಕು, ಮಾಡಿಸಿದ್ರೆ ತುಂಬ ಅನುಕೂಲ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಇಲ್ಲಿ ಈ ಗ್ರಾಮಾಂತರ ಎಮ್ ಎಲ್ ಎಗೆ, ಈ ಗ್ರಾಮದ ತುಮಕೂರಿನ ಗ್ರಾಮಾಂತರ ಎಮ್ ಎಲ್ ಎಗೆ ಶ ತಲುಪೋವರೆಗೂ ಶೇರ್ ಮಾಡಿ. ದಯವಿಟ್ಟು ನಾನೇನಾದರೂ ತಪ್ಪೇನಾದ್ರು ಮಾತಾಡಿದರೆ ಕ್ಷಮೆ ಇರಲಿ. ಯಾಕಂದರೆ ನಾನೇನೋ ನನ್ನ ಉದ್ದೇಶಕ್ಕೋಸ್ಕರ, ನನ್ನ ವೈಯಕ್ತಿಕ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿಲ್ಲ. ಜನರ ಉದ್ದೇಶಕ್ಕೋಸ್ಕರ, ಜನರಿಗೆ ಅನುಕೂಲ ಆಗಲಿ ಅಂತ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೊಂದು, ನಾನು ಏನಾದರೂ ಮಾತಾಡೋದ್ರಲ್ಲಿ ಏನಾದರೂ ಸುಳ್ಳು ಅಂದರೆ ತಪ್ಪೇನಾದ್ರು ಮಾತಾಡಿದರೆ ದಯವಿಟ್ಟು ನನ್ನ ಕಡೆಯಿಂದ ಕ್ಷಮೆ ಇರಲಿ. ಟಾಟಾ, ಬಾಯ್.